ಕೊರಟಗೆರೆ ತಾಲ್ಲೂಕಿನ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದಲ್ಲಿ ಮೆಟ್ಟಿಲುಗಳ ನಿರ್ಮಾಣ, ಸುತ್ತಮುತ್ತಲಿನ ಭಕ್ತಾದಿಗಳಿಂದ ಉಚಿತ ಶ್ರಮದಾನ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. Tumakuru ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿರುವ ಸಂಜೀವಿನಿ ಬೆಟ್ಟ ಎಂದೇ ಪ್ರಸಿದ್ಧವಾದ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟವು ಜಿಲ್ಲೆಯಲ್ಲಿ ಹೆಸರಾಂತ ದೈವಭಕ್ತಿಗೆ ಪ್ರಸಿದ್ಧಿಯಾದ ಗಿರಿವನ. ಇನ್ನು ಇಲ್ಲಿ ಸಿದ್ದೇಶ್ವರ ಸ್ವಾಮಿಯ ಮೂಲ ವಿಗ್ರಹವು ಬೆಟ್ಟದ ಮೇಲಿದ್ದು, ಈಗಿರುವ ಮೆಟ್ಟಿಲುಗಳು ಪ್ರವಾಸಿಗರಿಗೆ ಮತ್ತು ಭಕ್ತಾದಿಗಳಿಗೆ ಹತ್ತಿ ಇಳಿಯಲು ಕಿರಿದಾಗಿದ್ದು, ಸುಲಭವಾಗಿ ಬೆಟ್ಟವನ್ನು ಹತ್ತಿ ಇಳಿಯಲು ಅನುವಾಗುವಂತೆ ಹೊಸ ಮೆಟ್ಟಿಲುಗಳ ನಿರ್ಮಾಣ ಕಾಮಗಾರಿಯನ್ನ ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯರ ಸಾನ್ನಿಧ್ಯದಲ್ಲಿ ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರು, ಸಾರ್ವಜನಿಕರು ಮತ್ತು ಭಕ್ತಾದಿಗಳು ಸಂತೋಷದಿಂದ ಉಲ್ಲಾಸದಿಂದ ಮೆಟ್ಟಿಲುಗಳ ನಿರ್ಮಾಣ ಕಾಮಗಾರಿಯಲ್ಲಿ ಸ್ವಯಂ ಪ್ರೇರಿತವಾಗಿ ಶ್ರಮದಾನವನ್ನ ಮಾಡಿದರು. ಇನ್ನು ಈ ಸಿದ್ದರ ಬೆಟ್ಟದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಔಷಧಿ ಗುಣವುಳ್ಳ ಗಿಡಮೂಲಿಕೆಗಳಿದ್ದು, ಇದನ್ನ ರಕ್ಷಿಸುವಲ್ಲಿ ಸರ್ಕಾರ ಮುಂದಾಗಬೇಕು ಹಾಗೂ ಬರುವಂತಹ ಯಾತ್ರಾರ್ಥಿಗಳಿಗೆ, ಪ್ರವಾಸಿಗರಿಗೆ ಬೆಟ್ಟವನ್ನು ಸುಲಭವಾಗಿ ಹತ್ತಿ ಇಳಿಯಲು ಮತ್ತು ಬೆಟ್ಟದ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಲು ಹಾಗೂ ರುದ್ರ ರಮಣೀಯ ದೃಶ್ಯವನ್ನ ಆಸ್ವಾದಿಸಲು ರೋಪ್ ವೇ ಅಗತ್ಯವಿದೆ. ಈ ಕನಸು ಯಾವಾಗ ನನಸಾಗುತ್ತದೆಯೋ ಗೊತ್ತಿಲ್ಲ, ಕಾದು ನೋಡೋಣ. ಇನ್ನು ಇದೇ ಸಂದರ್ಭದಲ್ಲಿ ತೋವಿನಕೆರೆ, ಸೂರ್ಯನಹಳ್ಳಿ, ನೇತಾಜಿ ಬ್ರಿಗೇಡ್ನ ಕೆಸ್ತೂರಿನ ಭಕ್ತಾದಿಗಳು, ಕೊರಟಗೆರೆ ಕರ್ನಾಟಕ ರಕ್ಷಣಾ ವೇದಿಕೆ ತೋವಿನಕೆರೆಯ ಭಕ್ತಾದಿಗಳು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಪಾಲ್ಗೊಂಡಿದ್ರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾವು ಸೂರ್ಯನಹಳ್ಳಿ ಗ್ರಾಮದ ಸಿದ್ಧಂಜಪ್ಪ ಅಂತ. ಇಲ್ಲಿ ಸಿದ್ದರಬೆಟ್ಟದ ಸಿದ್ದೇಶ್ವರ ಬೆಟ್ಟದ ಬಾಳೆಹೊನ್ನೂರು ಕಾಸಾ ಶಾಖಾ ಮಠದ ಶ್ರೀ ಕ್ಷೇತ್ರ ಬಾಳೆಹೊನ್ನೂರು ಕಾಸಾ ಶಾಖಾ ಮಠ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಸಂಕಲ್ಪದಂತೆ ಈ ದಿನ ಸಿದ್ದರಬೆಟ್ಟದಲ್ಲಿ ಮೆಟ್ಲು ಕಾರ್ಯ ನಡೀತಾ ಇದೆ. ಅದು ಅರ್ಧಂಬರ್ಧ ಕಾರ್ಯ ನಡೀತಾ ಇದೆ. ಈಗಾಗಲೇ 2 ವರ್ಷದಿಂದ ನಡೀತಾ ಇದೆ. ಹಿಂದೆ ನಾವು ಸುಮಾರು ಒಂದು 80 ಚಪ್ಪಡಿಗಳನ್ನು ನಮ್ಮೂರಿಂದ ಬಂದು ಈ ಮೆಟ್ಲಿಗೆ ಸಾಗಿಸಿದ್ವಿ. ಈ ಮೆಟ್ಲು ಕಾರ್ಯ ನಡೀತಾ ಇದೆ, ಸುಮಾರು 2 ವರ್ಷದಿಂದ ನಡೀತಾ ಇದೆ. ಆ ಕಾರ್ಯ ಅರ್ಧಂಬರ್ಧ ಆಗಿರೋದ್ರಿಂದ ಇಲ್ಲಿ ಸಾಮಗ್ರಿಗಳನ್ನ ಸಾಗಿಸೋದು ತುಂಬ ಕಷ್ಟ ಆಗಿದೆ. ಹಾಗಾಗಿ ಈ ನಮ್ಮ ಕೊರಟಗೆರೆ ತಾಲೂಕಿನ ಎಲ್ಲ ಸುತ್ತಮುತ್ತಲ ಹಳ್ಳಿನ ಗ್ರಾಮಸ್ಥರು, ಭಕ್ತಾದಿಗಳು ಸೇರಿ ತಮ್ಮ ಕೈಲಾದ ಸೇವೆಯನ್ನು ಮಾಡೋಕ್ಕೋಸ್ಕರ ಮರಳು, ಚಪ್ಪಡಿ, ಕಲ್ಲುಗಳನ್ನ ಸಾಗಿಸೋಕ್ಕೆ ಇವತ್ತು ಸೂರ್ಯನಹಳ್ಳಿ, ಕೊರಟಗೆರೆ, ತೋವಿನಕೆರೆ, ಕೆಸ್ತೂರು ಎಲ್ಲ ಗ್ರಾಮಗಳಿಂದ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ತಮ್ಮ ಕೈಲಾದ ಎಲ್ಲ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ಕೈಲಾದ ಸೇವೆ ಮಾಡಿದರೆ ಈ ಬೆಟ್ಟಕ್ಕೆ ಹೋಗಿ ಹತ್ತಕ್ಕಿಳಿಯೋಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿ ಈ ಮೆಟ್ಲಿಗೆ ಇದು ಇತಿಹಾಸವುಳ್ಳಂಥ ಕ್ಷೇತ್ರ, ಪ್ರವಾಸಿ ತಾಣ ಕೂಡ ಹೌದು. ಇಲ್ಲಿ ಸರ್ಕಾರದಿಂದ ಇಲ್ಲಿ ರೂಪ್ ಏನೋ ಇನ್ನೊಂದು ಏನೋ ಮಾಡಿದರೆ ಇಲ್ಲಿ ಜನ ಓಡಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ನಮಸ್ತೆ, ನನ್ನ ಹೆಸರು ವಿನಯ್ ಅಂತ. ನಾವು ಕರ್ನಾಟಕ ರಕ್ಷಣಾ ವೇದಿಕೆ ತೋವಿನಕೆರೆ ಘಟಕದಿಂದ ಮಾತಾಡ್ತಾ ಇದ್ದೀವಿ. ಏನಿವತ್ತು ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದಲ್ಲಿ ಮೆಟ್ಟಿಲು ಹಾಕಿಸುವ ಕಾರ್ಯ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ತೋವಿನಕೆರೆ ಯುವಕರಾಗ್ಬೋದು, ಕೊರಟಗೆರೆ ಸುತ್ತಮುತ್ತ ತುಮಕೂರು ಜಿಲ್ಲೆ ರಾಜ್ಯದಿಂದ ಬರುವ ಹಲವಾರು ಪ್ರವಾಸಿಗರು ಬಂದು ಈ ಮೆಟ್ಟಿಲು ಹಾಕುವ ಕಾರ್ಯಕ್ಕೆ ತಮ್ಮ ಕೈಲಾದಷ್ಟು ಸೇವೆ ಬರ್ಬೇಕಾದ್ರೆ ಖಾಲಿ ಕೈ ಬರೋದಕ್ಕಿಂತ ಒಂದೊಂದು ಚೀಲ ಎಷ್ಟಾಗುತ್ತೋ ಅಷ್ಟು ಚೀಲ ಒಂದಿಷ್ಟು ಮಣ್ಣನ್ನು ಮೇಲ್ಗಡೆ ಸಾಗಿಸೋಕ್ಕೆ ನಮಗೆ ಸಹಾಯ ಮಾಡಬೇಕಾಗ್ತದೆ. ಮತ್ತು ಈ ಕಾರ್ಯ ಏನು ಮೆಟ್ಲಾಕ್ಸುವ ಕಾರ್ಯಕ್ಕೆ ಧನ ಸಹ ಪ್ರೋತ್ಸಾಹ ಕೊಡುವಂಥವ್ರು ಮಠದಲ್ಲಿ ಮಠಾಧ್ಯಕ್ಷರಿಗೆ ಕೊಡ್ಬೋದು. ಈ ಸರ್ಕಾರದಿಂದ ಇದಕ್ಕೆ ಧನ ಸಹಾಯ ಪ್ರೋತ್ಸಾಹ ಬೇಕಾಗ್ತದೆ. ಮತ್ತು ಈಗ ಬರುವಂಥ ಶನಿವಾರ ಮತ್ತು ಭಾನುವಾರ ನಾವು ವಿಶೇಷವಾಗಿ ಯುವಕರೆಲ್ಲ ಸೇರ್ಕೊಂಡು ಈ
ಸಿದ್ದರ ಬೆಟ್ಟದಲ್ಲಿ ಕೆಲವೊಂದು ಮಧ್ಯಭಾಗದಿಂದ ಕೆಲವೊಂದು ಮೆಟ್ಲುಗಳು ಇರಲಿಲ್ಲ. ಸೊ ಸ್ವಾಮೀಜಿಗಳು ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದ ಬಾಳೆಹೊನ್ನೂರು ಕಾಸಮಠದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳ ಸಂಕಲ್ಪದಂತೆ ಕಳೆದ 1.5-2 ವರ್ಷಗಳಿಂದ ಸಹ ಸ್ವಾಮೀಜಿಗಳು ಅದಕ್ಕೆ ಅಗತ್ಯ ಇರುವ ಸಾಮಗ್ರಿಗಳನ್ನು ಕ್ರೋಢೀಕರಿಸಿ ಆ ಬೆಟ್ಟದ ಕೆಳಗೆ ಕಲ್ಲುಗಳಾಗಲಿ ಮತ್ತು ಜಲ್ಲಿ, ಮಣ್ಣು, ಅದೇ ರೀತಿ ಮರಳು ಅದನ್ನೆಲ್ಲ ಕ್ರೋಢೀಕರಿಸಿದ್ದಾರೆ. 1.5-2 ವರ್ಷದಿಂದ ಸಂಕಲ್ಪ ಇದೆ ಅವ್ರದ್ದು. ಸೊ ಹಂಗಾಗಿ ಈ ಪ್ರತಿ ಒಂದು ವರ್ಷದಿಂದ ಎಲ್ಲ ಏನು ಕೊರಟಗೆರೆ ತಾಲೂಕು ಮತ್ತು ಈ ಚೇಳೂರು ಭಾಗ, ಕೆಸ್ತೂರು, ಹೀಗೆ ಅನೇಕ ಸೂರ್ಯನಹಳ್ಳಿ, ಎಲ್ಲ ಕೊರಟಗೆರೆ ಎಲ್ಲ ಭಾಗದಿಂದ ಸಹ ಭಕ್ತಾದಿಗಳು ಆಗಮಿಸಿ ಈ ಕಲ್ಲಾಗಲಿ ಮತ್ತು ಮರಳು ಎಲ್ಲನೂ ಅಲ್ಲಿಗೆ ಸಾಗಿಸ್ತಾ ಇದ್ದಾರೆ. ಸೊ ಕೆಲವೊಂದು ಮೆಟ್ಲುಗಳು ಸಹ ಈಗ ಆಲ್ರೆಡಿ ನಿರ್ಮಾಣ ಆಗಿದ್ದಾವೆ. ಅದೇ ರೀತಿ ಇದೇ ರೀತಿ ಎಲ್ಲ ಭಕ್ತಾದಿಗಳು ಸಹ ಒಂದು ಆಗಮಿಸಿ ಯೂತ್ಸು ಎಲ್ಲ ಬಂದು ಒಂದು ಸಹಕಾರ ಕೊಟ್ಟರೆ ಆದಷ್ಟು ಬೇಗ ಸ್ವಾಮೀಜಿಗಳ ಸಂಕಲ್ಪದಂತೆ ಈ ಮೆಟ್ಲುಗಳ ಕಾರ್ಯ ಪೂರ್ಣಗೊಳ್ಳುತ್ತೆ. ಹಾಗೂ ಇಲ್ಲಿ ಮೇಲಕ್ಕೆ ಹತ್ತುವಂಥ ಭಕ್ತಾದಿಗಳು ಸಹ ಯಾವುದೇ ಅಡಚಣೆ ಇಲ್ದಲೆ ಆರಾಮಾಗಿ ಹತ್ತೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಈ ಮುಖಾಂತರ ಎಲ್ಲ ಕೊರಟಗೆರೆ ತುಮಕೂರು ಭಾಗದ ಎಲ್ಲ ಯುವಕರಿಗೂ ಮತ್ತು ಎಲ್ಲ ಭಕ್ತಾದಿಗಳು ಈ ಮೂಲಕ ನಾವು ಕರೆ ಕೊಡ್ತಾ ಇದ್ದೀವಿ.